ನೂರಾರು ಕೋಟಿ ಹೃದಯಗಳ ಹೃದಯ ಸಾಮ್ರಾಟ ಪ್ರಭು ಶ್ರೀರಾಮ ayodhyaಗೆ ಕಾಲಿಟ್ಟಿದ್ದಾನೆ. ayodhyaಯಲ್ಲಿ ಶ್ರೀರಾಮ ಮಂದಿರದಲ್ಲಿ ರಾಮನ, ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ದೇಶದ ಪ್ರಧಾನಮಂತ್ರಿ ಸ್ವತಃ ತಮ್ಮ ಅಮೃತ ಹಸ್ತಗಳಿಂದ ಪ್ರಭು ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆದರೆ ಪ್ರಭು ಶ್ರೀರಾಮ ದಶರಥ ರಾಮನಿಂದ ಸೀತಾರಾಮನಾಗಿ, ರಾಜ ರಾಮನಾಗಿ ಮರ್ಯಾದಾ ಪುರುಷೋತ್ತಮ ಅನಿಸಿಕೊಂಡ ಮೌಲ್ಯಗಳ ಮಹಾಮೇರು ಶ್ರೀರಾಮ ಈ ದೇಶದ ನೂರಾರು ಕೋಟಿ, ಜಗತ್ತಿನ ನೂರಾರು ಕೋಟಿ ಹಿಂದೂಗಳ ಆರಾಧ್ಯ ದೈವ. ಈ ಪ್ರಭು ಶ್ರೀರಾಮನನ್ನ ಬಹುಸಂಖ್ಯಾತ ಹಿಂದೂಗಳು ತಮ್ಮದೇ ನಾಡಿನಲ್ಲಿ, ಅವನದೇ ನೆಲದಲ್ಲಿ, ಅವನದೇ ಮನೆಯಲ್ಲಿ ಅವನನ್ನು ಪ್ರತಿಷ್ಠಾಪಿಸಲಿಕ್ಕೆ ಮಾಡಿದ ಹೋರಾಟ ಅನನ್ಯವಾದದ್ದು. 500 ವರ್ಷಗಳ ನೋವು, ಎದೆಯ ಸಂಕಟ ಇವತ್ತು ಮುಗಿದು ಹೋಗಿದೆ. ayodhyaಯಲ್ಲಿ ಪ್ರಭು ಶ್ರೀರಾಮ ಪ್ರತಿಷ್ಠಾಪಿತನಾಗಿದ್ದಾನೆ. ಇನ್ನು ರಾಮ ರಾಜ್ಯಕ್ಕೆ ನೂರಾರು ಕೋಟಿ ಹಿಂದೂಗಳ ಮನಸ್ಸು ಕಾಯ್ತಾ ಇದೆ. ಹಾಗಾದರೆ ಈ ರಾಮನ ಆಗಮನದ ಸಂಭ್ರಮ ದೇಶಾದ್ಯಂತ ಹೇಗಿತ್ತು? ಈ ದೇಶಕ್ಕೆ ಮರ್ಯಾದಾ ಪುರುಷೋತ್ತಮನನ್ನ ಆಹ್ವಾನಿಸಿ ಅವನದ್ದೇ ನಾಡಲ್ಲಿ, ಅವನದ್ದೇ ಆಳ್ವಿಕೆ ayodhyaಯಲ್ಲಿ ಸರಯೂ ನದಿ ತಟದಲ್ಲಿ ಅವನನ್ನ ಪ್ರತಿಷ್ಠಾಪಿಸೋದರ ಹಿಂದೆ ಇದ್ದಂಥ ಆ ದೊಡ್ಡ ಹೋರಾಟದ ಹಾದಿ, ಅದನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಪುತ್ರ ಕಾಮೇಷ್ಟಿ ಯಾಗದಿಂದ ದಶರಥನ 4 ಮಕ್ಕಳಲ್ಲಿ ಅಗ್ರಜನಾಗಿ ಶ್ರೀರಾಮ ಜನಿಸ್ತಾನೆ. ಆತನ ಧರ್ಮಪತ್ನಿ ಸೀತಾಮಾತೆ. ಲಕ್ಷ್ಮಣ, ಭರತ, ಶತ್ರುಘ್ನ ಅವನ ತಮ್ಮಂದಿರು. ಹನುಮಂತ ಆತನ ಪರಮ ಭಕ್ತ. ಇನ್ನು ಲವಕುಶ ಅವನ ಮಕ್ಕಳು. ಶ್ರೀರಾಮ ಹುಟ್ಟಿದ್ದಕ್ಕೆ ಯಾವುದೇ ವರ್ಷಗಳ ದಾಖಲೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. 7000 ವರ್ಷಗಳು ಅಂತ ಅಂದಾಜಿಸಲಾಗುತ್ತೆ. ವೇದಗಳ ಕಾಲದಲ್ಲೇ ಶ್ರೀರಾಮನ ಉಲ್ಲೇಖ ಇದೆ. ವೇದಗಳಲ್ಲೇ ಶ್ರೀರಾಮ ayodhyaಯಲ್ಲಿ ಹುಟ್ಟಿದ್ದ ಅನ್ನೋದಕ್ಕೆ ಉಲ್ಲೇಖಗಳಿದೆ. ಅದನ್ನು ಸ್ವಾಮೀಜಿಗಳು ಕೊಡ್ತಾರೆ. ಇನ್ನು ಧರ್ಮ ಗ್ರಂಥಗಳಲ್ಲಿ ಈ ಒಂದು ಶ್ರೀರಾಮನ ಆಳ್ವಿಕೆ, ayodhya, ಸರಯೂ ನದಿ ತಟ, ಇವತ್ತಿನ ಉತ್ತರ ಪ್ರದೇಶದ ಸಾಕಷ್ಟು ವಿಚಾರಗಳು ಬರ್ತವೆ, ಐತಿಹ್ಯಗಳು ಸಿಗ್ತವೆ. ಅಂದರೆ ayodhyaಯ ಭಾಗದಲ್ಲಿ ಏನೇನಾಗಿತ್ತು ಅನ್ನೋದಕ್ಕೆ, ಅಥವಾ ಇವತ್ತಿನ ಜನಕಪುರಿ ಅಂತ ಏನು ಕರೀತಾರೆ ನೇಪಾಳದಲ್ಲಿರುವಂಥದ್ದು, ಅಲ್ಲಿ ಸೀತಾಮಾತೆಯನ್ನು ಅಲ್ಲಿಂದ ರಾಮ ಹೇಗೆ ವಿವಾಹವಾಗ್ತಾನೆ, ಇದೆಲ್ಲದಕ್ಕೂ ಕೂಡ ಐತಿಹ್ಯ ಸಿಗುತ್ತೆ. ಇಂತಹ ಶ್ರೀರಾಮ ಪ್ರಭು ಶ್ರೀರಾಮನಾಗಿ ಮೌಲ್ಯಗಳ ಮಹಾಮೇರುವಾಗಿ, ಹಿಂದೂ ಧರ್ಮದ ಆರಾಧ್ಯ ದೈವವಾಗಿ ಜನರ ಮನಸ್ಸಲ್ಲಿ, ಜನಮಾನಸದಲ್ಲಿ ಸಾವಿರಾರು ವರ್ಷಗಳಿಂದ ನೆಲೆಯಾಗ್ತಾನೆ. ಆತನಿಗೆ ವಿಕ್ರಮಾದಿತ್ಯ ಒಂದು ayodhya ಯ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತಾನೆ. ರಾಮನನ್ನು ಪೂಜಿಸುವಂತಹ ಭಾರತದ ಏನು ಈ ಮನುಕುಲ ಇದೆ, ಅದಕ್ಕೋಸ್ಕರ ವಿಕ್ರಮಾದಿತ್ಯ ಒಂದು ದೇವಾಲಯವನ್ನು 5000 ವರ್ಷಗಳ ನಂತರ ನಿರ್ಮಾಣ ಮಾಡ್ತಾನೆ. ಈ ನಿರ್ಮಾಣವಾದಂಥ ದೇವಾಲಯವನ್ನು ಬಾಬರ್ ಮೊಘಲ್ ದೊರೆ 1527ರಲ್ಲಿ ಭಾರತದ ಮೇಲೆ ದಾಳಿ ನಡೆಸಿದಾಗ ಸಂಗ್ರಾಮ್ ಸಿಂಗ್ನನ್ನು ಸೋಲಿಸಿ ಮತಾಂಧತೆಯ ಉನ್ಮಾದದಲ್ಲಿ ದೇವಾಲಯಗಳ ಸಂಪತ್ತನ್ನು ಲೂಟಿ ಮಾಡ್ತಾ ayodhya ಯ ರಾಮ ಮಂದಿರದ ಮೇಲೆ ಬಾಬರ್ನ ಸೇನಾಪತಿ ಮೀರ್ ಬಾಕಿಯ ಕಣ್ಣು ಬೀಳುತ್ತೆ. 1528ರಲ್ಲಿ ayodhya ಯಲ್ಲಿದ್ದ ರಾಮ ಮಂದಿರವನ್ನು ಧ್ವಂಸ ಮಾಡಿ ಅದರ ಮೇಲೊಂದು ಮಸೀದಿಯನ್ನು ನಿರ್ಮಿಸ್ತಾನೆ. ತನ್ನ ಒಡೆಯನನ್ನು ಸಂಪ್ರೀತಗೊಳಿಸೋದಕ್ಕೆ ಅದಕ್ಕೆ ಬಾಬರ್ ಮಸೀದಿ ಅಂತ ಹೆಸರಿಡ್ತಾನೆ. ಕಾಲಕ್ರಮೇಣದಲ್ಲಿ ಅದು ಬಾಬ್ರಿ ಮಸ್ಜಿದ್ ಅಂತಾನೆ ಪ್ರಖ್ಯಾತ ಆಗುತ್ತೆ. ರಾಮ ಮಂದಿರ ನಾಶ ಆದಾಗ್ಲಿಂದ ಕೂಡ ಅದರ ಪುನರ್ ನಿರ್ಮಾಣಕ್ಕೆ ಅನೇಕ ಹಿಂದೂಗಳು ಪ್ರಯತ್ನಿಸ್ತಾರೆ. ಸುಮಾರು 3 ಲಕ್ಷಕ್ಕೂ ಅಧಿಕ ಬಲಿದಾನಗಳಾಗಿದೆ. 1857ರಲ್ಲಿ ಮುಸಲ್ಮಾನರು ಇಡೀ ರಾಮ ಮಂದಿರದ ಸಂಕೀರ್ಣವನ್ನು ಹಿಂದೂಗಳಿಗೆ ಬಿಟ್ಟುಕೊಡಬೇಕು ಅಂತ ಮುಂದಾದರೂ ಕೂಡ ಬ್ರಿಟಿಷರ ವಿರುದ್ಧದ ಯುದ್ಧದಲ್ಲಿ ಸೋಲಾಗಿದ್ರಿಂದ ಆ ವಿಷಯ ನೆನೆಗುದಿಗೆಗೆ ಬೀಳುತ್ತೆ. 1885ರಲ್ಲಿ ಮಹಂತ ರಘುವರ್ ದಾಸನವರು ರಾಮ ಜನ್ಮಸ್ಥಳಕ್ಕೆ ಮೇಲ್ಛಾವಣಿ ನಿರ್ಮಿಸಬೇಕು ಅಂತ ಅವಕಾಶ ಕೇಳ್ತಾರೆ. ಈ ಪ್ರಕರಣ ನ್ಯಾಯಾಲಯದಲ್ಲಿ ಹೋದಾಗ ಹಿಂದೂ ಮುಸ್ಲಿಮರ ನಡುವೆ ಪೂಜಾ ಸ್ಥಳದ ವಿವಾದ ಶುರುವಾಗುತ್ತೆ. ಆದರೆ ಇಲ್ಲಿ 3 ಗುಮ್ಮಟಗಳು ಮತ್ತು ರಾಮ ಚಬೂತರಗಳ ಮಧ್ಯೆ ಗೋಡೆ ನಿರ್ಮಿಸಿ ಬ್ರಿಟಿಷರು ಎರಡೂ ಧರ್ಮೀಯರಿಗೆ ಅಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಇದಾದ ನಂತರ 1934ರಲ್ಲಿ ರಾಮ ಮಂದಿರದ ಸ್ಥಳದಲ್ಲಿ ಗೋಹತ್ಯೆಯನ್ನು ಮಾಡಲಾಗುತ್ತೆ. ಇದರಿಂದ ಹಿಂದೂ ಯುವಕರು ಕೆರಳ್ತಾರೆ. ಆಗ ವಿವಾದ ಆಗಿದ್ದಂಥ ಪ್ರದೇಶಕ್ಕೆ ನುಗ್ಗಿ 3 ಗುಂಬಜ್ಗಳ ಮೇಲೇರಿ ಬಹಳಷ್ಟು ಹಾನಿ ಮಾಡ್ತಾ ಇರುವಾಗ ಬ್ರಿಟಿಷರು ಅದನ್ನು ತಡೆದು ಇದನ್ನು ಶಾಂತವಾಗಿರಿಸುವಂಥ ಪ್ರಯತ್ನನ ಮಾಡ್ತಾರೆ. ಅದಾದ ನಂತರ ಒಂದಷ್ಟು ಬ್ರಿಟಿಷ್ ಕಲೆಕ್ಟರ್ಗಳು ಹಿಂದೂಗಳ ಮೇಲೆ ಪುಂಡಗಂದಾಯವನ್ನು ಹೇರ್ತಾರೆ. ಹಾನಿಗೀಡಾಗಿದ್ದ ಗುಂಬಜನ್ನು ಸರಿಪಡಿಸ್ತಾರೆ. ಒಂದು ಕಡೆಯಲ್ಲಿ ರಾಮಲಲ್ಲ ಈಗ ರಾಮನ ಪೂಜೆ ನಡೀತಾ ಇರುತ್ತೆ, ಮತ್ತೊಂದು ಕಡೆಯಲ್ಲಿ ಮಸೀದಿಯ ಆ ಪೂಜೆ ಪುನಸ್ಕಾರಗಳು, ಅವರ ಪ್ರಾರ್ಥನೆಗಳು ಕೂಡ ಅಲ್ಲಿ ನಡೀತಾ ಇರ್ತವೆ. ಸ್ವಾತಂತ್ರ್ಯ ನಂತರ ಸರ್ದಾರ್ ಪಟೇಲ್ ಗುಜರಾತ್ನಲ್ಲಿ ಸೋಮನಾಥ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡೋಕೆ ಮುಂದಾದಾಗ ಅನೇಕ ಸಾಧುಗಳು, ಸಂತರು ಅದರ ಜೊತೆಯಲ್ಲಿಯೇ ayodhya ಯಲ್ಲಿ ಕೂಡ ರಾಮ ಮಂದಿರವನ್ನು ಭವ್ಯವಾಗಿ ನಿರ್ಮಿಸಬೇಕು ಅಂತ ಅವತ್ತಿನ ಸರ್ಕಾರಕ್ಕೆ ಕೋರಿಕೆ ಸಲ್ಲಿಸ್ತಾರೆ. 1949ರಲ್ಲಿ ಅಂದರೆ ಡಿಸೆಂಬರ್ 23ಕ್ಕೆ ಗುಂಬಜ್ ಇದ್ದ ಮಸೀದಿಯ ಒಳಗೆ ಇದ್ದಕ್ಕಿದ್ದಂತೆ ಪುಟ್ಟ ಶ್ರೀರಾಮಲಲ್ಲಾನ ವಿಗ್ರಹ ಕಾಣಿಸ್ಕೊಳ್ಳುತ್ತೆ. ಇದರಿಂದ ಹಿಂದೂಗಳೆಲ್ಲರೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ರಾಮಲಲ್ಲಾನ ದರ್ಶನ ಮಾಡೋಕೆ ಧಾವಿಸ್ತಾರೆ. ಆವತ್ತಿನ ನೆಹರು ಸರ್ಕಾರ ಸ್ಥಳೀಯ ಉತ್ತರ ಪ್ರದೇಶ ಸರ್ಕಾರದ ಮೇಲೆ ಒತ್ತಡ ಹೇರಿ ರಾಮನ ವಿಗ್ರಹವನ್ನು ತೆಗೆಸೋದಿಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ವಿಫಲ ಆಗುತ್ತೆ. ಅದರ ಪರಿಣಾಮ ಕೇವಲ ಪೂಜೆಗೆ ಮಾತ್ರ ಅವಕಾಶವನ್ನು ಕೊಡ್ತಾರೆ.
ಇದಾದ ನಂತರ ಭಕ್ತಾದಿಗಳಿಗೆ ಬಾಗಿಲಿನ ಹೊರಗಿನಿಂದಲೇ ಸರಳುಗಳ ಮೂಲಕ ದೇವರ ದರ್ಶನ ಮಾಡೋಕೆ ಅವಕಾಶ ಮಾಡಿಕೊಡಲಾಗುತ್ತೆ. 1950ರಲ್ಲಿ ಹಿಂದೂ ಮಹಾಸಭಾ ಸದಸ್ಯ ಗೋಪಾಲ್ ಸಿಂಗ್ ವಿಶಾರದನ್ನವರು ayodhyaಯಲ್ಲಿನ ರಾಮ ಮಂದಿರದಲ್ಲಿ ಪೂಜೆ ಸಲ್ಲಿಸೋಕೆ ಅವಕಾಶ ಕೊಡಬೇಕು ಅಂತ ಫೈಜಾಬಾದ್ನಲ್ಲಿ ಪ್ರಕರಣ ದಾಖಲಿಸ್ತಾರೆ. ಮುಂದೆ 1959ರಲ್ಲಿ ವಿವಾದಿತ ಪ್ರದೇಶವನ್ನು ಬಿಟ್ಟುಕೊಡುವಂತೆ ನಿರ್ಮೋಹಿ ಅಖಾಡ ಅನ್ನೋ ಸಂಸ್ಥೆ ದಾವೆ ಹೂಡುತ್ತೆ. ಇದು ಮುಸಲ್ಮಾನರ ಪರವಾಗಿ ದಾವೆ ಹೂಡುತ್ತೆ. 1961ರಲ್ಲಿ ಆ ಜಾಗದ ಒಡೆತನಕ್ಕಾಗಿ ಉತ್ತರ ಪ್ರದೇಶದ ಸುನ್ನಿ ಸೆಂಟ್ರಲ್ ವಕ್ಫ್ ಮಂಡಳಿ ಕೂಡ ಪ್ರಕರಣ ದಾಖಲಿಸುವ ಮೂಲಕ ಮೂರು ವಿವಿಧ ಸಂಘಟನೆಗಳು ಆ ಒಂದು ಪ್ರದೇಶಕ್ಕಾಗಿ ಹಕ್ಕೊತ್ತಾಯ ಶುರು ಮಾಡ್ತವೆ. ಆದರೆ 1984ರಲ್ಲಿ ವಿಶ್ವ ಹಿಂದೂ ಪರಿಷತ್ನ ಅಶೋಕ್ ಸಿಂಗಾಲ್ ಮತ್ತು ಪೇಜಾವರ್ ಶ್ರೀಗಳ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನು ಶುರು ಮಾಡುತ್ತೆ. ಶ್ರೀ ರಾಮ ಮಂದಿರ ನಿರ್ಮಾಣ ಸಮಿತಿಯನ್ನು ರಚನೆ ಮಾಡಿ ದೇಶಾದ್ಯಂತ ಭಾರಿ ಆಂದೋಲನವನ್ನು ಶುರು ಮಾಡ್ತಾರೆ. ಆವತ್ತಿನ ಪ್ರಧಾನಿಗಳಾಗಿದ್ದ ಶ್ರೀ ರಾಜೀವ್ ಗಾಂಧಿ 1965ರಲ್ಲಿ ವಿವಾದಿತ ಮಸೀದಿಗೆ ಜಡಿದಿದ್ದ ಬೀಗವನ್ನು ತೆಗೆಸೋ ಮೂಲಕ ರಾಮ ಜನ್ಮಭೂಮಿಯ ಗೆಲುವಿಗೆ ಮೊದಲ ಮೆಟ್ಟಿಲಾಗುತ್ತೆ. ಇನ್ನು ಹರಿಶಂಕರ್ ದುಬೆ ಅನ್ನೋರು ಅರ್ಜಿಯನ್ನ ಪರಿಶೀಲಿಸಿದ ನ್ಯಾಯಾಲಯ 1986ರಲ್ಲಿ ಫೆಬ್ರವರಿ 1ರಂದು ಮಸೀದಿಯ ಬಾಗಿಲನ್ನು ತೆರೆದು ಹಿಂದೂಗಳಿಗೆ ರಾಮಲಲ್ಲಾನ ದರ್ಶನ ಮತ್ತು ಪೂಜೆಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಹರಿಶಂಕರ್ ದುಬೆ ಅನ್ನೋರು ಅರ್ಜಿ ಸಲ್ಲಿಸಿದ ನಂತರ ಕೋರ್ಟ್ ಈ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ರಾಮ ಜನ್ಮಭೂಮಿ ನ್ಯಾಸ್ ಅನ್ನ ಸ್ಥಾಪಿಸುತ್ತೆ. ಇದಕ್ಕೆ ಪ್ರತಿಯಾಗಿ ಆ ಸಮಯದಲ್ಲಿ ಮುಸಲ್ಮಾನರಾದ ಸೈಯದ್ ಶಹಾಬುದ್ದೀನ್ ನೇತೃತ್ವದಲ್ಲಿ ಬಾಬ್ರಿ ಮಸೀದಿ ಕ್ರಿಯಾ ಸಮಿತಿ ಕೂಡ ಶುರುವಾಗುತ್ತೆ. ಹೀಗೆ 1989 ಬಹಳ ಮಹತ್ವವಾದಂಥ ಘಟ್ಟ. ಆಗಸ್ಟ್ 25ಕ್ಕೆ ವಿವಾದಿತ ಕಟ್ಟಡದ 2.77 ಎಕರೆ ಪ್ರದೇಶವನ್ನು ಹೊರತುಪಡಿಸಿ 42 ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ಳೋಕೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ನ್ಯಾಯಾಲಯ ಅನುಮತಿ ನೀಡುತ್ತೆ. ಇದೇ ಆದೇಶದ ಮೇರೆಗೆ ನವೆಂಬರ್ 25ಕ್ಕೆ 1989ರಲ್ಲಿ ವಿವಾದಿತ ಪ್ರದೇಶದ ಹೊರಗಡೆ ರಾಮ ಮಂದಿರ ನಿರ್ಮಾಣಕ್ಕಾಗಿ ಶಿಲಾನ್ಯಾಸ ನಡೆಸೋಕೆ ಅಂದಿನ ರಾಜೀವ್ ಗಾಂಧಿ ಸರ್ಕಾರ ವಿಶ್ವ ಹಿಂದೂ ಪರಿಷತ್ತಿಗೆ ಒಪ್ಪಿಗೆಯನ್ನು ಸೂಚಿಸುತ್ತೆ. ಇನ್ನು 1990ರ ಸೆಪ್ಟೆಂಬರ್ 25ಕ್ಕೆ ಗುಜರಾತಿನ ಸೋಮನಾಥ ಮಂದಿರದಿಂದ ayodhyaಯ ಕುರಿತಂತೆ ಭಾರತದಾದ್ಯಂತ ಜಾಗೃತಿ ಮೂಡಿಸೋದಕ್ಕೆ ಅಂದಿನ bjpಯ ವರಿಷ್ಠ LK Advani ಅವರ ಮಹತ್ವಾಕಾಂಕ್ಷೆಯ ರಥಯಾತ್ರೆ ಆರಂಭ ಆಗುತ್ತೆ. 10,000 ಕಿಲೋಮೀಟರ್ ದೇಶದಾದ್ಯಂತ ಸಂಚಾರ ಮಾಡಬೇಕಾಗಿರುತ್ತೆ. ಆದರೆ ನವೆಂಬರ್ ತಿಂಗಳ ಹೊತ್ತಿಗೆ ಬಿಹಾರದಲ್ಲಿ ಲಾಲೂ ಪ್ರಸಾದ್ ಯಾದವ್ ಸರ್ಕಾರ ಅಡ್ವಾಣಿ ಅವರನ್ನ ಬಂಧಿಸುತ್ತೆ. ರಥಯಾತ್ರೆಗೆ ಇದು ತೊಡಕುಂಟು ಮಾಡುವ ಕೆಲಸ. ಅದೆಲ್ಲವನ್ನ ನಿಗ್ರಹಿಸಿಕೊಂಡು ayodhyaಯಲ್ಲಿ ತಮ್ಮ ಯಾತ್ರೆಯನ್ನ LK Advani ಸಮಾಪ್ತಗೊಳಿಸ್ತಾರೆ. ರಾಮ ಮಂದಿರದ ಬಗ್ಗೆ ಇಡೀ ದೇಶದ ಹಿಂದೂಗಳಲ್ಲಿ ಭಾರಿ ಅಲೆಯನ್ನ ಎಬ್ಬಿಸೋದಕ್ಕೆ ಈ ಒಂದು ರಾಮ ರಥಯಾತ್ರೆ ಕಾರಣ ಆಗುತ್ತೆ. 10,000 ಕಿಲೋಮೀಟರ್ ರಥಯಾತ್ರೆ ಪ್ರಯಾಣ ಮಾಡುತ್ತೆ.
ಇನ್ನು ವಿಶ್ವ ಹಿಂದೂ ಪರಿಷತ್ ವಿವಾದಿತ ಪ್ರದೇಶದಲ್ಲಿ ಶಿಲಾನ್ಯಾಸ ನಡೆಸೋದಕ್ಕೆ 1990ರಲ್ಲಿ ಕರಸೇವೆಗೆ ಕರೆ ನೀಡುತ್ತೆ. ಈ ಕರಸೇವೆಗೆ ದೇಶದ ನಾನಾ ಕಡೆಗಳಿಂದ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ayodhyaಗೆ ರಾಮ ಭಕ್ತರು ಆಗಮಿಸಿದ್ದನ್ನು ಮುಲಾಯಂ ಸಿಂಗ್ ಯಾದವ್ ತಡೆಯುವ ಪ್ರಯತ್ನ ಮಾಡ್ತಾರೆ. ಅವರ ಸರ್ಕಾರ ಇರುತ್ತೆ. ವಿವಾದಿತ ಗುಂಬಜ್ ಮೇಲೆ ಮೊದಲ ಬಾರಿಗೆ ಪ್ರಥಮ ಭಗವಾಧ್ವಜವನ್ನು ಕರಸೇವಕರು ಹಾರಿಸಿ ವಿಜಯದ ಕಹಳೆ ಊದ್ತಾರೆ. 1991ರ ಹೊತ್ತಿಗೆ ram mandir ಚಳುವಳಿ ಮತ್ತಷ್ಟು ತೀವ್ರವಾಗಿರುತ್ತೆ. ಇದು ದೇಶ ವಿದೇಶಗಳಿಗೂ ಹಬ್ಬಿರುತ್ತೆ. ಅಮೆರಿಕ, ಕೆನಡಾ, ಇಂಗ್ಲೆಂಡ್ನಲ್ಲಿರುವ ಭಾರತೀಯರು ಚಿನ್ನ ಬೆಳ್ಳಿ ಇಟ್ಟಿಗೆಗಳನ್ನು ಕಳುಹಿಸಿಕೊಡ್ತಾರೆ ರಾಮ ಮಂದಿರದ ನಿರ್ಮಾಣಕ್ಕಾಗಿ. ಹೀಗಾಗಿ ದೇಶದಾದ್ಯಂತ ಕೂಡ ಶ್ರೀರಾಮ ಜ್ಯೋತಿ ಯಾತ್ರೆಯನ್ನು ಕೂಡ ನಡೆಸ್ತಾರೆ ವಿಶ್ವ ಹಿಂದೂ ಪರಿಷತ್, ಹಾಗೇನೆ ಹಿಂದೂ ಸಂಘಟನೆಗಳು ನಡೆಸ್ತವೆ. ಇದಕ್ಕೆ bjpಯ ಸಾಥ್ ಇರುತ್ತೆ. ಇನ್ನು 1991ರಲ್ಲಿ ಕರಸೇವಕರು ಕೈ ಎತ್ತಿದ ಪರಿಣಾಮ ಮುಲಾಯಂ ಸಿಂಗ್ ಸರ್ಕಾರ ಬಿದ್ದು ಹೋಗುತ್ತೆ. ಕಲ್ಯಾಣ್ ಸಿಂಗ್ ನೇತೃತ್ವದಲ್ಲಿ bjp ಸರ್ಕಾರ ಆಡಳಿತಕ್ಕೆ ಬರುತ್ತೆ. ಇದಾದ ನಂತರ ಅದೇ 2.77 ಎಕರೆ ಸಮೀಪದಲ್ಲಿಯೇ 67 ಎಕರೆ ಭೂಮಿಯಲ್ಲಿ ರಾಮಕಥಾ ಪಾರ್ಕ್ ನಿರ್ಮಾಣ ಮಾಡೋಕೆ ರಾಮ ಜನ್ಮಭೂಮಿ ನ್ಯಾಸ್ಗೆ ಹಸ್ತಾಂತರಿಸಲಾಗುತ್ತೆ ಈ ಭೂಮಿಯನ್ನು. ನವೆಂಬರ್ 27, 1992ರಲ್ಲಿ ಉತ್ತರ ಪ್ರದೇಶದ bjp ಸರ್ಕಾರದ ಭರವಸೆಯ ಅನುಗುಣವಾಗಿ ಸಾಂಕೇತಿಕ ಕರಸೇವೆಗೆ ಸುಪ್ರೀಂ ಕೋರ್ಟ್ ಅವಕಾಶ ನೀಡುತ್ತೆ. ಇದರಿಂದ ಉತ್ಸಾಹಿತರಾದ ವಿಶ್ವ ಹಿಂದೂ ಪರಿಷತ್ 1992ರ ಡಿಸೆಂಬರ್ 6ನೇ ತಾರೀಕು ಭಾರಿ ಪ್ರಮುಖವಾದಂಥ ಘಟ್ಟ, ದೇಶದಲ್ಲೇ ಒಂದು ದೊಡ್ಡ ಗೊಂದಲ, ಗದ್ದಲ, ದೊಡ್ಡ ಪ್ರತಿಭಟನೆ ಹಾಗೇನೆ ಹೋರಾಟಕ್ಕೆ ಕಾರಣವಾದಂಥ ದಿನ ಇದು. ಡಿಸೆಂಬರ್ 6ನೇ ತಾರೀಕು ಕರಸೇವಕನೊಬ್ಬ ಗುಮ್ಮಟದ ಮೇಲ್ಭಾಗಕ್ಕೆ ಹತ್ತಿ ಅಲ್ಲಿ ಧ್ವಜವನ್ನು ಹಾರಿಸ್ತಾ ಆ ಗುಮ್ಮಟವನ್ನು ಹಾನಿ ಮಾಡುವಂಥ ಪ್ರಯತ್ನ ಮಾಡ್ತಾನೆ. ಇದನ್ನು ನೋಡಿದ ನೂರಾರು ಕರಸೇವಕರು ಗುಮ್ಮಟವನ್ನು ಹಾನಿ ಮಾಡ್ತಾರೆ. ಇದು ಆಗಿ ಬೆಳಗ್ಗೆ 12ಕ್ಕೆ ಶುರುವಾಗಿದ್ದು ಮಧ್ಯಾಹ್ನ 3 ಗಂಟೆ ವೇಳೆಗೆ ಇಡೀ 3 ಗುಂಬಜ್ಗಳನ್ನು ಧ್ವಂಸಗೊಳಿಸಿ ಅಲ್ಲಿ ರಾಮಲಲ್ಲಾವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಶುರು ಮಾಡ್ತಾರೆ. ಆ ದಿನ ಡಿಸೆಂಬರ್ 6, 1992 ಬಹಳ ಪ್ರಮುಖವಾಗಿ ಒಂದು ದೊಡ್ಡ ಬದಲಾವಣೆಯ ಘಟ್ಟ ಆಗುತ್ತೆ. ಅಲ್ಲಿ 500 ವರ್ಷಗಳ ಹಿಂದಿಂದ ಹಿಂದೂಗಳು ಹೇಗೆ ayodhyaಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗಬೇಕು, ಶ್ರೀರಾಮ ಹುಟ್ಟಿದ ಶ್ರೀರಾಮ ಜನ್ಮಭೂಮಿ ಅಂತ ಪ್ರಯತ್ನ ಮಾಡ್ತಾರೋ ಅದಕ್ಕೊಂದು ದೊಡ್ಡ ತಿರುವು ಸಿಗುತ್ತೆ. ಇದರ ನಂತರ ನಿರಂತರ ಹೋರಾಟಗಳು ನಡೀತವೆ. ಇದರಿಂದಾಗಿ ಬಹಳಷ್ಟು ಗುಜರಾತ್ನ ಗೋಧ್ರಾದಲ್ಲಿ 58 ಕರಸೇವಕರು ಜೀವಂತವಾಗಿ ಸುಟ್ಟು ಕರಕಲಾಗ್ತಾರೆ, ಅವರ ಮೇಲೆ ದಾಳಿ ಆಗತ್ತೆ. ನಿರಂತರವಾಗಿ ಪ್ರತಿಭಟನೆಗಳು ನಡೀತವೆ. ಇನ್ನು ಜೂನ್ 2003ರಲ್ಲಿ ಮಸೀದಿಯನ್ನು ದೇವಸ್ಥಾನದ ಮೇಲೆ ನಿರ್ಮಿಸಲಾಗಿದೆ. 10ನೇ ಶತಮಾನದಲ್ಲೇ ದೇವಾಲಯ ಇತ್ತು ಅಂತ ಉತ್ಖನನದ ವರದಿ ಬರುತ್ತೆ. ಆದರೆ ಅದನ್ನು ಮುಸಲ್ಮಾನರು ಒಪ್ಪೋದಕ್ಕೆ ತಯಾರಿರೋದಿಲ್ಲ. ಇದಾದ ನಂತರ ಬಹಳಷ್ಟು ಪ್ರಯತ್ನಗಳು ನಿರಂತರವಾಗಿ ಕೋರ್ಟ್ನಲ್ಲಿ ವಿಚಾರಣೆಗಳು ಶುರುವಾಗ್ತವೆ, ನಡೀತವೆ. ಆದರೆ 2010ರ ಸೆಪ್ಟೆಂಬರ್ 24ರಲ್ಲಿ ayodhya ವಿವಾದಿತ ಪ್ರಕರಣದ ತೀರ್ಪನ್ನು ಘೋಷಿಸೋದಾಗಿ ಅಲಹಾಬಾದ್ ಹೈಕೋರ್ಟ್ ಘೋಷಿಸುತ್ತೆ. ಇದರಿಂದಾಗಿ ದೇಶಾದ್ಯಂತ ಹೈ ಅಲರ್ಟ್ ಅನ್ನು ತೆಗೆದುಕೊಳ್ತಾರೆ. ಇದಾದ ನಂತರ ನಿರಂತರ ಹೋರಾಟಗಳು ಚಾಲ್ತಿಯಲ್ಲಿದ್ದು ನವೆಂಬರ್ 9, 2019 ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ರಂಜನ್ ಗೊಗೊಯ್ ನೇತೃತ್ವದಲ್ಲಿ ತೀರ್ಪು ಬರುತ್ತೆ. ಇಲ್ಲಿ ನಿರ್ಮೋಹಿ ಅಖಾಡ ಮತ್ತು ಶಿಯಾ ವಕ್ಫ್ ಬೋರ್ಡ್ ಅರ್ಜಿಯನ್ನು ವಜಾ ಮಾಡಿ ರಾಮಲಲ್ಲಾ ಸಂಸ್ಥೆ ಮುಖ್ಯ ಅರ್ಜಿದಾರ ಅನ್ನುವಂಥ ಮಾನ್ಯತೆಯನ್ನು ನೀಡುತ್ತೆ. ಇನ್ನು ಬಹಳ ಮುಖ್ಯವಾಗಿ ಉತ್ಖನನದ ವೇಳೆ ಇಲ್ಲಿ ಬಹಳಷ್ಟು ಕುರುಹುಗಳು ರಾಮ ಜನ್ಮಭೂಮಿಗೆ ಸಂಬಂಧಪಟ್ಟಂತೆ ಸಿಕ್ಕಿದ್ದಾವೆ. ಇಲ್ಲಿನ ಯಾವುದೇ ರೀತಿಯ ಉತ್ಖನನದ ಕುರುಹುಗಳು ಇಸ್ಲಾಂ ಧಾರ್ಮಿಕ ಅಥವಾ ಶಿಲ್ಪ ರಚನೆಯಲ್ಲಾಗಿರಲಿಲ್ಲ. ಇಲ್ಲಿ ಹಿಂದೂ ಏನು ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ಏನು ಉತ್ಖನನದಲ್ಲಿ ಸಿಕ್ಕಂಥ ವಸ್ತುಗಳಿದಾವೆ ಅನ್ನುವ ಕಾರಣಕ್ಕೆ, ಹಾಗೇನೆ ಐತಿಹ್ಯ ಕೂಡ ಬಹಳಷ್ಟು ಹೋಲಿಕೆ ಆಗುತ್ತೆ. ಹಾಗೆ ಶ್ರೀರಾಮ ಹುಟ್ಟಿದ್ದ ಅನ್ನೋದಕ್ಕೆ ವೇದಗಳಲ್ಲೇ ಒಂದಷ್ಟು ಮಾತುಗಳು ಸಿಗ್ತವೆ, ವೇದಗಳಲ್ಲೇ ಬರೆಯಲಾಗಿದೆ. ಇದೆಲ್ಲವನ್ನ ಗಮನಿಸಿ ಮುಸ್ಲಿಂ ಜಡ್ಜ್ ಕೂಡ ಇರ್ತಾರೆ, ಹಿಂದೂ ಜಡ್ಜ್ ಕೂಡ ಇರ್ತಾರೆ, ಎಲ್ಲರೂ ಕೂಡ ಒಂದು ಒಟ್ಟಾಗಿ ತೀರ್ಪನ್ನು ಕೊಡ್ತಾರೆ. ಅಲ್ಲಿಂದ ನಂತರ Ram Mandir ನಿರ್ಮಾಣಕ್ಕೆ ಟ್ರಸ್ಟ್ ರಚನೆ ಮಾಡಿ ವಿವಾದಿತ ಸ್ಥಳದಲ್ಲಿ ರಾಮ ಮಂದಿರಕ್ಕೆ ಮತ್ತು ಮಸೀದಿಗೆ ಪರ್ಯಾಯ ಭೂಮಿ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಗಡುವನ್ನು ಕೊಡುತ್ತೆ. ಮಸೀದಿಗೆ ಅದೇ ayodhya ಯಲ್ಲೇ ಪರ್ಯಾಯ ಭೂಮಿಯನ್ನು ಕೊಡಲಾಗುತ್ತೆ. ಜೊತೆಗೆ Ram Mandir ನಿರ್ಮಾಣಕ್ಕೆ ಆಗಸ್ಟ್ 5, 2020ರಲ್ಲಿ ಶಿಲಾನ್ಯಾಸವನ್ನು ನೆರವೇರಿಸ್ತಾರೆ. ಇಲ್ಲಿ ಶಿಲಾನ್ಯಾಸ ನೆರವೇರಿದ ನಂತರ ಇನ್ನೆಲ್ಲವೂ ಕೂಡ ಎಲ್ರಿಗೂ ಗೊತ್ತಿರುವಂಥದ್ದೇ. ಈಗ Ram Mandir ನಿರ್ಮಾಣ ಆಗಿದೆ. ಜನವರಿ 22, 2024ರಂದು ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗಿದೆ. ಹೀಗೆ ಅತ್ಯಂತ ದೊಡ್ಡ ಒಂದು ಹೋರಾಟದ ಹಾದಿ ಇಲ್ಲಿತ್ತು. Ram Mandir ಹಿಂದೂಗಳ ನೂರಾರು ಕೋಟಿ ಹಿಂದೂಗಳ ಹೃದಯ ಸಿಂಹಾಸನದಲ್ಲಿ ರಾಮನನ್ನು ಪ್ರತಿಷ್ಠಾಪಿಸುವ ಕನಸು ಈಡೇರಿದೆ. ಹಾಗಾಗಿ ಈ ಒಂದು ಹೋರಾಟದ ಒಂದು ದೊಡ್ಡ ಕತೆ, ಹೋರಾಟಕ್ಕೊಂದು ಪ್ರೇರಣೆಯನ್ನು ಕೊಟ್ಟಿದ್ದು ಪ್ರಭು ಶ್ರೀರಾಮ. ಆ ಮೌಲ್ಯಗಳ ಮಹಾ ಮೇರು ಅಂತ ಹೇಳ್ಬೋದು ಅಂತ ಶ್ರೀರಾಮನನ್ನು ಇವತ್ತು ಇಡೀ ದೇಶ ಕೂಡ ಒಂದಷ್ಟು ಮೆಚ್ಕೊಳ್ತಾ ಇದೆ. ದೇಶದ ಬೇರೆ ಬೇರೆ ಭಾಗದಲ್ಲಿ ಹಿಂದೂಗಳು ಈ ಒಂದು ಶ್ರೀರಾಮನ ಆಗಮನವನ್ನು ಸಂಭ್ರಮಿಸ್ತಾ ಇದ್ದಾರೆ.